ಸತಿಗೆ ಷೋಡಶದ ಋತು ಸಮಯ ಏಕಾದಶಿ.
ಮತ್ತೊಮ್ಮೆ ವಸಂತ ಗೌಡ ಕಾಯರ್ತಡ್ಕರವರ ಯಕ್ಷ ಜೀವನದ ಪಯಣಕ್ಕೆ ಮತ್ತೊಮ್ಮೆ ಸ್ವಾಗತ ಸರ್, ತಮಗೂ ಸ್ವಾಗತ.
ಸುಸ್ವಾಗತ.
ಸರ್, ಈಗ ಒಂದು ಪ್ರಶ್ನೆ ಏನು ಅಂತ ಹೇಳಿದ್ರೆ, ಐವತ್ತು ವರ್ಷ ಸುದೀರ್ಘ ಪಯಣ ತಮ್ಮದು ಒಂದು ಯಕ್ಷಗಾನ ರಂಗದಲ್ಲಿ.
ಹೌದು ಹೌದು.
ಸಾಮಾನ್ಯವಾಗಿ ಕಲಾವಿದರು ಹೇಗಿರ್ತಾರೆ ಅಂತ ಹೇಳಿದ್ರೆ ಒಂದು ಎರಡು ವರ್ಷ ಅಥವಾ ಒಂದು ಹತ್ತು ಹದಿನೈದು ವರ್ಷ ಮಾಡ್ತಾರೆ.
ಹ್ಞೂ ಹ್ಞೂ
ನಿಮ್ಮ ಒಂದು ಐವತ್ತು ವರ್ಷದ ಪಯಣ ಒಮ್ಮೆ ಹಿಂದೆ ನೋಡುವಾಗ ಯಾವ ರೀತಿಯಾದಂತ ಒಂದು ಖುಷಿ ಆಗ್ತದೆ ಅಂತ?
ಹ್ಞೂ ಹೌದು ಹೌದು, ಬಹಳ ಅನುಭವದ ವಿಷಯ ಅದೆಲ್ಲ. ಯಕ್ಷಗಾನ ಹೆಜ್ಜೆ ಹೆಜ್ಜೆಗೂ ಅದನ್ನು ಅಧ್ಯಯನ ಮಾಡ್ತಾ ಇದ್ದ ಹಾಗೆ, ಕಲಿತಾ ಇದ್ದ ಹಾಗೆ, ಯಾಕಂದರೆ ಆವಾಗ ನಮಗೆ ಹೊಟ್ಟೆಯ ಹಸಿವು, ಕಲಿಕೆಯ ಹಸಿವು ಎರಡೂ ಇದ್ದ ಕಾರಣ ಆ ದಿನಗಳು ಹೋದ್ದೇ ಗೊತ್ತಾಗಲಿಲ್ಲ.
ಹಾ ಹ್ಮ್
ಅದು
ಹ್ಮ್
ಅದರಲ್ಲಿಯೇ ನಮ್ಮನ್ನು ನಾವು ತೊಡಗಿಸಿಕೊಂಡು ಹೋದ ಕಾರಣ ಮತ್ತು ಉಳಿದ ವಿಷಯಕವಾಗಿ ನಾವು ಗಮನ ಹರಿಸಲಿಕ್ಕಿಲ್ಲ, ಅದರಲ್ಲಿ ಮುಂದುವರಿದ ಇದ್ದ ಕಾರಣ ಈ ಈ ಮೊದಲು ನಾವು ಕಳೆದ ಜೀವನಗಳೇ ಬಹಳಷ್ಟು ಖುಷಿಯ ದಿನಗಳು ಅಂತ ಕಾಣ್ತದೆ ನನಗೆ.
ಹ್ಮ್ ಹ್ಮ್
ದೊಡ್ಡ ದೊಡ್ಡ ಕಲಾವಿದರ ಒಡನಾಟ, ಮತ್ತು ಅವರ ಈ ಸಂಭಾಷಣೆಯ ದೃಶ್ಯಗಳು, ಅವರೊಂದಿಗೆ ಬೆರೆಯುವ ಕ್ರಮ, ಅದೆಲ್ಲ ಪ್ರತಿಯೊಂದು ಕೂಡ ನಮಗೆ ಅನುಭವಕ್ಕೆ ಕಲಿಕೆಯ ಪಾಠಗಳು ಇದ್ದ ಹಾಗೆ
ಹ್ಮ್ ಹ್ಮ್ ಹ್ಮ್
ಅದನ್ನು ನಾವು ಮೈಗೂಡಿಸಿಕೊಂಡ ಕಾರಣ ಈಗ ನಮಗೆ ಮುಂದುವರಿಯಲಿಕ್ಕೆ ಸುಲಭ ಆಗುತ್ತದೆ. ಹೊಸತಾಗಿ ಸೇರ್ಪಡೆ ಮಾಡಿದವನಿಗೆ ಒಂದು ಮೇಳದಲ್ಲಿ ಒಂದು ಹತ್ತು ವರ್ಷ ಇಪ್ಪತ್ತೈದು ವರ್ಷ ತಿರುಗಾಟ ಮಾಡಿದವರೊಟ್ಟಿಗೆ ಬೆರೀಲಿಕ್ಕೆ ಕಷ್ಟ ಆಗುತ್ತದೆ ಅವನಿಗೆ.
ಹ್ಮ್
ಯಾಕಂದರೆ ಇವನ ಮನೋಧರ್ಮ ಏನು ಅಂತ ಅವನಿಗೆ ಗೊತ್ತಿರುವುದಿಲ್ಲ. ಅವ ಅವನದ್ದೇ ಮನೋಧರ್ಮ ಕಟ್ಟಿಕೊಂಡು ಇಲ್ಲಿ ಬರ್ತಾನೆ ಮೇಳಕ್ಕೆ. ಬರುವಾಗ ಅದು ನಮಗೆ ಸಮಾಧಾನ ಆಗದಿರ್ಬೋದು, ನಾವು ಸುಮ್ಮನೆ ಕೂತ್ಕೊಳ್ತೇವೆ, ಆದರೆ ಅವರಿಗೆ ನಮ್ಮ ಕ್ರಮಗಳು ಬೇರೆ ಕಾಣ್ತದೆ. ಹೀಗೆಲ್ಲ ಇರ್ತದೆ ಅದು.
ಸರ್, ಈಗ ಯಕ್ಷಗಾನ ಕಲಾವಿದರ ಒಂದು ಜೀವನವನ್ನ ಉತ್ತೇಜನಗೊಳಿಸುವವರು ಯಾರಾದರೂ ಇದ್ದಾರಾ ಅಂತ ಹೇಳಿ?
ಖಂಡಿತ ಇದ್ದಾರೆ. ಯಕ್ಷಗಾನದ ಕಲಾವಿದರು ಉಳಿಬೇಕು, ಕಲೆ ಉಳಿಬೇಕು, ಇದಕ್ಕೆ ಬೇಕಾಗಿ ಬಹಳಷ್ಟು ಪ್ರಯತ್ನ ಮಾಡುವ ಕಲಾ ಪೋಷಕರು ಎಷ್ಟೋ ಮಂದಿ ಇದ್ದಾರೆ.
ಹ್ಮ್
ಈಗ ಕಳೆದ ವರ್ಷ ನನ್ನ ಧರ್ಮಸ್ಥಳ ಮೇಳದಲ್ಲಿ ತಿರುಗಾಟದಲ್ಲಿ ಹತ್ತು ಹನ್ನೆರಡು ರೀತಿಯಲ್ಲಿ ಸನ್ಮಾನಗಳಾಗಿದೆ.
ಹ್ಮ್ ಹ್ಮ್
ಅವರೆಲ್ಲ ಧರ್ಮಸ್ಥಳ ಮೇಳದಲ್ಲಿ ಇಷ್ಟು ವರ್ಷ ತಿರುಗಾಟ ಮಾಡಿದ್ದಾನೆ ಅಂತಹ ಕಲಾವಿದನಿಗೆ ಬೇಕಾಗಿ ಗೌರವಿಸಿದವರು, ಸನ್ಮಾನ ಮಾಡಿದವರು.
ಹ್ಮ್
ಅವರಿಗೆಲ್ಲ ಅದರಲ್ಲಿಯೂ ನಮ್ಮ ಕೋಟೇಶ್ವರದಲ್ಲಿ ಇವರು ಒಬ್ಬರು ನಾವುಡ್ರು ಅಂತ ಇದ್ದಾರೆ, ಕಟ್ಕೇರಿ ನಾವುಡೆ ಅಂತ.
ಹ್ಮ್ ಹ್ಮ್
ನನ್ನಷ್ಟೇ ಎತ್ತರದ ಒಂದು ಆಳೆತ್ತರದ ಒಂದು ಫೋಟೋ ಮಾಡಿ ಒಂದು ವಿಶೇಷ ರೀತಿಯ ಸನ್ಮಾನ ಮಾಡಿದ್ದಾರೆ. ಅದೇ ರೀತಿ ಕೆಲವು ಕೆಲವು ಕಡೆಯಲ್ಲಿ ಸನ್ಮಾನ ಎಲ್ಲ ಆಗಿದೆ.
ಹ್ಮ್
ಮಾತ್ರ ಅಲ್ಲ, ಇದು ನನ್ನ ನನ್ನ ವಿಷಯಕವಾಗಿ ಹೇಳಿದರೆ ಉಳಿದ ಎಲ್ಲ ಕಲಾವಿದರು ಕೂಡ ಒಳ್ಳೆ ರೀತಿಯಾಗಿ ಶ್ರೀಮಂತರಾಗಬೇಕು, ಅವರು ಕೂಡ ವ್ಯವಸ್ಥಿತವಾಗಿ ಅವರ ಬದುಕು ನಿರ್ವಹಿಸಿಕೊಂಡು ಹೋಗಬೇಕು ಎನ್ನುವುದಕ್ಕಾಗಿ ನಮ್ಮ ಉಡುಪಿಯಲ್ಲಿ ಯಕ್ಷಗಾನ ಕಲಾರಂಗ, ಅದರಲ್ಲಿ ಮುರಳಿಯವರು ಬಹಳಷ್ಟು ಅವರ ವೃ ವೃತ್ತಿಯೇ ಬೇರೆ, ಅವರವರು ಮಾಸ್ಟ್ರು ಅವರು, ಆದರೂ ಕೂಡ ಕಲೆಯ ಬಗ್ಗೆ, ಕಲಾವಿದರ ಬಗ್ಗೆ ಬಹಳಷ್ಟು ಸದಭಿಪ್ರಾಯವನ್ನು ಉಳಿಸಿಕೊಂಡು ಅದಕ್ಕೆ ಬೇಕಾಗಿ ಬಹಳಷ್ಟು ಪ್ರಯತ್ನ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ಕಲಾರಂಗ ಇದೆ. ಮಾತ್ರ ಅಲ್ಲ, ಈ ಕಡೆಯಿಂದ ನಮ್ಮ ಇಲ್ಲಿ ಪಟ್ಲ ಫೌಂಡೇಶನ್ ಯಕ್ಷಧ್ರುವ ಭಾಗವತರು ಸತೀಶ್ ಶೆಟ್ಟಿಯವರು
ಹ್ಮ್ ಹ್ಮ್
ಪ್ರತಿಯೊಬ್ಬರ ಕಲಾವಿದನಿಗೆ ಏನಾದರೂ ಸಮಸ್ಯೆಗಳಾದರೆ ಆ ವಿಷಯವನ್ನು ಅವರ ಗಮನಕ್ಕೆ ತಿಳಿದರೆ, ಅವರಾಗೆ ತಿಳಿದರೂ ಬರ್ತಾರೆ, ಅವರ ಗಮನಕ್ಕೆ ಕೊಟ್ಟರೆ ತಕ್ಷಣ ಅವರು ಸ್ಪಂದಿಸುವ, ಸಹಾಯ ಹಸ್ತ ನೀಡುವ ಕ್ರಮ, ಮನೆ ಕೊಡ್ತಾರೆ.
ಹ್ಮ್
ಮತ್ತು ಏನಾದರೂ ಅಪಘಾತದಲ್ಲಿ ತೊಂದರೆ ಆದರೆ ಅಂಥವರಿಗೆ ಆ ಸಂದರ್ಭದಲ್ಲಿ ಆರ್ಥಿಕವಾದ ನೆರವು,
ಹ್ಮ್ ಹ್ಮ್
ಮತ್ತು ಒಂದೊಂದು ಅದ್ಧೂರಿಯಾದ ಕಾರ್ಯಕ್ರಮ ಇಲ್ಲಿ ನಮ್ಮ ಅಡ್ಡೂರಿನಲ್ಲಿ ಅಲ್ಲಿ ದೊಡ್ಡ ಒಂದು ಕಾರ್ಯಕ್ರಮ ನಡೆಯಿತು ವರ್ಷಂಪ್ರತಿ
ಹ್ಮ್ ಹ್ಮ್
ಜೂನ್ ತಿಂಗಳಲ್ಲಿ ಫಸ್ಟ್ ಒಂದನೇ ತಾರೀಕು ಹೀಗೆಲ್ಲ. ಆ ದಿವಸ ದೊಡ್ಡ ಅದ್ಭುತವಾದ ಕಾರ್ಯಕ್ರಮ, ಅಲ್ಲಿ ಎಷ್ಟೋ ಮಂದಿ ಕಲಾವಿದರನ್ನು ಗೌರವಿಸ್ತಾರೆ.
ಹ್ಮ್
ಈ ಬಾರಿ ಕಳೆದ ಇದರಲ್ಲಿ ನನಗೂ ಸನ್ಮಾನ ಆಗಿದೆ, ನನ್ನನ್ನು ಗೌರವಿಸಿದ್ದಾರೆ.
ಹ್ಮ್
ಹೀಗೆ ಕಲಾವಿದರನ್ನು ಉಳಿಸುವ ಬೆಳೆಸುವಲ್ಲಿ ಮಾತ್ರ ಅಲ್ಲ, ನಮ್ಮ ಕೋದಂಡರಾಮ
ಹ್ಮ್
ಇದು ಹನುಮಗಿರಿ ಮೇಳದ ಯಜಮಾನರು ಶ್ಯಾಮ್ ಭಟ್ರು, ಅವರು ಯಕ್ಷಗಾನ ಕಲ್ಪವೃಕ್ಷ.
ಹ್ಮ್
ಅವರು ಪಟ್ಲ ಸತೀಶ್ ಶೆಟ್ಟಿಯವರು, ಕಲಾರಂಗದವರು, ಇವರೆಲ್ಲ ಬಹಳಷ್ಟು ಕಲಾವಿದರ ಬಗ್ಗೆ ಒಳ್ಳೆಯ ರೀತಿಯಾಗಿ ಸಹಾಯ ಹಸ್ತವನ್ನು ಕೊಡುವವರು, ಉದಾರಿಗಳು.
ಹ್ಮ್
ಹಾಗೆ ನನಗೂ ಅಷ್ಟೇ, ನಮ್ಮ ಧರ್ಮಸ್ಥಳ ಮೇಳದಿದ್ದ ಕಾರಣ ನನಗೆ ಒಂದು ಮನೆ ಆಗಿದೆ ಧರ್ಮಸ್ಥಳ ಸಹಾಯದಿಂದ. ಪೂಜ್ಯ ಕಾವಂದರು ಹರ್ಷೇಂದ್ರ ಕುಮಾರ್ ಅವರು ಒಂದು ಮನೆಯ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ, ಚೆನ್ನಾಗಿ ನಿರ್ವಹಿಸಿದ್ದಾರೆ.
ಹ್ಮ್
ಹೀಗೆಲ್ಲ ಉಂಟು. ಹಾಗೆ ಕಲೆಯನ್ನು ಯಾವತ್ತೂ ಉಳಿಸುವ, ಕಲಾವಿದರನ್ನು ಬದುಕಿಸುವ ನೆಲೆಯಲ್ಲಿ ಬೇಕಾದಷ್ಟು ಇದ್ದಾರೆ.
ಸರಿ. ಹ್ಮ್
ಅವರನ್ನು ನಾವು ಉಳಿಸಿಕೊಳ್ಳುವ ಅಥವಾ ಅವರಿಂದ ಸಹಾಯವನ್ನು ಪಡೆಯುವಲ್ಲಿ ಕಲಾವಿದನಾದವನು ಬಹಳಷ್ಟು ಜಾಗರೂಕನಾಗಿರಬೇಕು.
ಹ್ಮ್
ಹಾಗೆ
ಸರ್, ಈಗ ಯಕ್ಷಗಾನದಲ್ಲಿ ಆ, ಆವಾಗಿನ ಕಾಲದಲ್ಲಿ ಹಾಕುವಂತಹ ವೇಷ ಈಗಿನ ಕಾಲಕ್ಕೂ ಯಾವ ರೀತಿಯಾದಂತಹ ಒಂದು ಬದಲಾವಣೆ ಆಗಿದೆ ವೇಷ ಹಾಕುವ ಕ್ರಮದಲ್ಲಿ?
ಹ್ಞೂ ಉಂಟದು, ತುಂಬ ಬದಲಾವಣೆ ಉಂಟು. ಆವಾಗ ಬಣ್ಣ ನನಗಿಂತಲೂ ಮೊದಲು ಬಣ್ಣಗಳೇ ಇರಲಿಲ್ಲ ಅಂತೆ.
ಹ್ಮ್
ಇವಾಗೆಲ್ಲ ಹೊಸ ಹೊಸ ರೀತಿಯ ಬಣ್ಣಗಳ ತಯಾರಾಗಿದೆ. ಮೊದಲೆಲ್ಲ ಬಣ್ಣಗಳೇ ಬೇರೆ ತಯಾರು ಮಾಡ್ತಿದ್ರು ಅಂತ ಹೇಳುವುದನ್ನು ಕೇಳಿದ್ದೇನೆ, ನಂಗೆ ಗೊತ್ತಿಲ್ಲ.
ಹ್ಮ್
ನಾನು ಬರುವಾಗ ಬಣ್ಣಗಳು ಅಂತಲೇ ಬೇರೆ ಬೇರೆ ಬಂದಿದೆ.
ಹ್ಮ್
ಹಾಗಂತ ವೇಷದ ಪೌರಾಣಿಕ ಪಾತ್ರಗಳಲ್ಲಿ ಪ್ರತಿಯೊಂದು ವೇಷಗಳಿಗೂ ಒಂದು ಚಿತ್ರಣ ಅಂತ ಇದೆ.
ಹ್ಮ್ ಹ್ಮ್
ಒಂದು ಅತಿಕಾಯ ಮಾಡುವಿದ್ರೆ, ಇಂದ್ರಜಿತು ಮಾಡುವಿದ್ರೆ, ಒಂದು ಹನುಮಂತ ಮಾಡುವಿದ್ರೆ, ಕಾರ್ತಿವೀರಾರ್ಜುನ, ಶಿಶುಪಾಲ, ಹಿರಣ್ಯಾಕ್ಷ, ಇಂಥದ್ದು ಯಾವ ಪಾತ್ರ ಮಾಡುವಿದ್ರು ಆ ಮುಖದಲ್ಲಿ ಯಾವ ರೇಖೆ ಹಾಕಿದ್ದಾನೆ, ಬಂದ ಕೂಡಲೇ ಇವತ್ತು ಪ್ರಸಂಗ ಯಾವುದು ಅಂತ ಕೇಳುವ ಅಗತ್ಯ ಇಲ್ಲ.
ಹ್ಮ್
ಚೌಕಿಯಲ್ಲಿ ಬಂದು ನೋಡಿದಾಗ ಗೊತ್ತಾಗ್ತದೆ, ಓ ಅದು ಓ ಇವತ್ತು ಹಿರಣ್ಯಾಕ್ಷ ವಧೆ ಉಂಟಲ್ಲ, ಅವರು ಹಿರಣ್ಯಾಕ್ಷರ ಬಣ್ಣ ಹಾಕಿದ್ದಾರೆ ಅಂತ ಗುರುತಿಸುವ ಹಾಗಿತ್ತು.
ಹ್ಮ್ ಹ್ಮ್
ಈಗ ಸ್ವಲ್ಪ ಬದಲಾವಣೆ ಇಲ್ಲ, ಎಲ್ಲ ಸ್ವಲ್ಪ ಅವರವರು ರೇಖೆಗಳನ್ನು ಕಲಿತ ಹಾಗೆ ಹೊಸ ಹೊಸ ರೀತಿಯಲ್ಲಿ ತಯಾರು ಮಾಡ್ತಾರೆ.
ಆಗಿದೆ. ಹ್ಮ್
ಆದರೆ ನಿಜವಾಗಿಯೂ ಆ ಪಾತ್ರಗಳಿಗೆ ಇಂಥದ್ದೇ ಬಣ್ಣ, ಇಂಥದ್ದೇ ಡ್ರೆಸ್ಸು ನಿಘಂಟು ಉಂಟು ಅದಕ್ಕೆ.
ಹ್ಮ್ ಹ್ಮ್
ಈಗ ನಮ್ಮ ಪೈವಳಿಕೆಯವರು ಕೃಷ್ಣ ಭಟ್ರು ಅಂತ ಡ್ರೆಸ್ಸಿನವರಿದ್ದಾರೆ, ಅವರಲ್ಲಿ ಅಂಥದ್ದು ಡ್ರೆಸ್ ಎಲ್ಲ ವ್ಯವಸ್ಥೆ ಉಂಟು ಅದಕ್ಕೆ.
ಹ್ಮ್ ಹ್ಮ್
ಇಂಥದ್ದೇ ಡ್ರೆಸ್ಸು, ಇವತ್ತು ಪ್ರಸಂಗ ಇಂಥದ್ದಲ್ವ, ಅದಕ್ಕೆ ಇಂಥದ್ದೇ ಡ್ರೆಸ್ಸು. ಈಗ ಮೇಳದಲ್ಲಿಯೂ ಕೂಡ ಸಮಸ್ಯೆ ಉಂಟು. ಮೇಳದಲ್ಲಿ ಯಾಕಂದರೆ ಈಗ ಒಬ್ಬ ಕಿರೀಟ ವೇಷ ಮಾಡುವವನಿಗೆ ಕಿರೀಟ ವೇಷಗಳು,
ಹ್ಮ್
ಅವನಿಗೆ ಖಳನಾಯಕನ ಪಾತ್ರ ಮಾಡುವ ಆಗಿರ್ಬೋದು, ಅವಂದರೆ ದೇವೇಂದ್ರನ ಡ್ರೆಸ್ ಇರುವುದಿಲ್ಲ ಅದರಲ್ಲಿ. ದೇವೇಂದ್ರನ ವೇಷಧಾರಿಗೆ ಮತ್ತೊಬ್ಬ ಇದ್ದಾನೆ. ಅಕಸ್ಮಾತ್ ನಾಳೆ ಒಂದು ಪ್ರಸಂಗದಲ್ಲಿ ದೇವೇಂದ್ರ ಇವನಿಗೆ ಬಂದರೆ ಡ್ರೆಸ್ ಅವನದ್ದು, ಅವನದ್ದು ಹಾಕಬಾರ್ದು ಅಂತಿಲ್ಲ, ಹಾಕ್ಲಿಕ್ಕೆ ಒಪ್ಪುವುದಿಲ್ಲ ಅಷ್ಟೇ. ಆವಾಗ ಆ ಡ್ರೆಸ್ಸು ಇವನಿಗೆ ಸಿಕ್ಕುವುದಿಲ್ಲ.
ಹ್ಮ್
ಆವತ್ತು ಸ್ವಲ್ಪ ಡ್ರೆಸ್ ಎಲ್ಲ ಬದಲಾವಣೆ ಆಗ್ತದೆ, ಹೀಗೆಲ್ಲ ಇರ್ತದೆ.
ಹ್ಮ್ ಮತ್ತೆ ಅರ್ಥಗಾರಿಕೆ ಮತ್ತು ಕುಣಿತದಲ್ಲಿ ಯಾವ ರೀತಿಯಾದಂಥ ಬದಲಾವಣೆ ಆಗಿದೆಯಾ ಸರ್?
ಈಗ ಅರ್ಥಗಾರಿಕೆಯಲ್ಲಿ ಸ್ವಲ್ಪ ನಮ್ಮ ಈಗಿನ ಕಲಾವಿದರು ಕಡಿಮೆ ಆಗಿದ್ದಾರೆ.
ಹಾಂ,
ಕುಣಿದ್ರೆ ಸಾಕು ಅಂತ ಆಗಿದೆ. ಈಗ ಒಂದು ಪದ್ಯ ಕೊಟ್ಟ ಕೂಡಲೇ ಒಂದಷ್ಟು ಕುಣಿಬೇಕು. ಅಷ್ಟು ಕುಣಿದಾಗ ಸರಿಯಾಗಿ ಒಂದು ನಾಲ್ಕು ವಾಕ್ಯ ಚಂದಕ್ಕೆ ಮಾತಾಡಬೇಕು ಅಂತ ರೆಡಿ ಆಗುವುದಿಲ್ಲ. ಅದು ಆಗಬೇಕು ಅಂತಿದ್ರೆ ಕೇವಲ ಮೊಬೈಲ್ ನೋಡಿದ್ರೆ ಸಾಕಾಗುವುದಿಲ್ಲ, ಕಂಠಪಾಠ ಮಾಡಬೇಕು, ಬಾಯಿ ಬಿಟ್ಟು ಓದಬೇಕು.
ಹೌದು.
ಪುರಾಣ ಪುಸ್ತಕಗಳನ್ನು, ಪ್ರಸಂಗ ಪುಸ್ತಕಗಳನ್ನು ಓದುವ ಹವ್ಯಾಸ ಉಳಿಸಿಕೊಳ್ಬೇಕು.
ಹ್ಮ್
ಈಗ ಪುಸ್ತಕ ಓದುವವರೆಲ್ಲ ಇಲ್ಲ, ಪೇಪರ್ ಓದುವವರೆಲ್ಲ ಇಲ್ಲ, ಈಗ ಮೊಬೈಲ್ ಇದ್ದರೆ ಸಾಕಾಗ್ತದೆ.
ಹ್ಮ್
ಹಾಗೆ ಆ ಮೊಬೈಲ್ನಲ್ಲಿ ಆದರೂ ಒಂದು ಪುಸ್ತಕದ ಅಥವಾ ಒಂದು ಎಲ್ಲ ಉಂಟಲ್ಲ ಮೊಬೈಲ್ನಲ್ಲಿ, ಅದನ್ನಾದರೂ ಸರಿಯಾಗಿ ಸ್ಟಡಿ ಮಾಡುವವರು ಬೆರಳೆಣಿಕೆಯ ಕಲಾವಿದರು ಮಾತ್ರ. ಈಗ ಒಂದು ಸುಧನ್ವನ ಪಾತ್ರ ನಮ್ಮ ಅಮ್ಮುಂಜೆ ಮೋಹನ್ ಒಳ್ಳೆ ಪಾತ್ರ ಮಾಡ್ತಾರೆ, ಯಾಕಂದರೆ ಅಷ್ಟು ರೆಡಿಯಾಗಿದ್ದಾನೆ ಅಮ್ಮುಂಜೆ ಮೋಹನ್ ಅಂತ ಕಟೀಲು ಮೇಳದಲ್ಲಿದ್ದಾರೆ, ನಮಗೆ ಒಡನಾಟ ಇದೆ, ಅವರ ಸುಧನ್ನು ನೋಡಿದ್ದೇನೆ, ಅವರೊಟ್ಟಿಗೆ ನಾನು ಕೃಷ್ಣನು ಈಗೆಲ್ಲ ವೇಷ ಎಲ್ಲ ಮಾಡಿದ್ದೇನೆ.
ಹ್ಮ್ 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 ಹ್ಮ್
ಸುಧನ್ನು ಒಳ್ಳೆ ಪಾತ್ರ ಅವ್ರದ್ದು, ಅದಕ್ಕೆ ಬೇಕಾದಂತಹ ಚೌಕಟ್ಟು ಚಂದ ಮಾಡಿದ್ದಾರೆ, ಮಾಡ್ತಾರೆ. ನಮ್ಮ ನಮ್ಮ ಧರ್ಮಸ್ಥಳ ಮೇಳದಲ್ಲಿ ಚಂದ್ರಶೇಖರ there Dharmasthala ಅಂತ ಇದ್ದಾರೆ ಅವರು.
ಹ್ಮ್
ಇವರು ಸ್ವಲ್ಪ ಕುಣಿತದಲ್ಲಿ ಹೆಚ್ಚು ಕುಣಿತಾರೆ, ಅವರು ಸ್ವಲ್ಪ ಮಾತಿನಲ್ಲಿ ಪ್ರಭಾವಿತರಾಗಿ ರಂಗದಲ್ಲಿ ಸುಧನವನ್ನು ಮೆರೆಸ್ತಾರೆ, ಅದನ್ನು ಮೆಚ್ಚುವಂಥದ್ದು.
ಹ್ಮ್ ಸರ್, ಈಗ ಮೊಬೈಲ್ ಬಗ್ಗೆನೇ ಒಂದು ಮಾತಾಡೋದಾದ್ರೆ, ಹಿಂದಿನ ಕಾಲದಲ್ಲೆಲ್ಲ ಸಿ ಡಿ ಎಲ್ಲ ತಂದು ಯಕ್ಷಗಾನ ನೋಡಿ ಆ ಪಾತ್ರವನ್ನ ಕಲಿಯುವಂಥದ್ದಿತ್ತು.
ಹಾಂ, ಹೌದು ಹೌದು.
ಈಗಿನ ಕಾಲದಲ್ಲಿ ಏನಾಗಿದೆ ಅಂತ ಹೇಳಿ ಮೊಬೈಲಲ್ಲಿ ಯೂಟ್ಯೂಬ್ ಅಂತ ಬರ್ತದೆ. ಆ ಯೂಟ್ಯೂಬಲ್ಲಿ ವೇಷವನ್ನ ನೋಡಿ ಒಂದು ದಿವಸದಲ್ಲಿ ರೆಡಿ ಆಗುವಂಥದ್ದು, ಇದು ಎಷ್ಟು ಮಾರಕ ಅಥವಾ ಪೂರಕ ಅಂತ?
ಅದು ಕೇವಲ ಒಂದು ಕ್ಷಣಿಕ ಮಾತ್ರ, ಇವತ್ತಿಗೆ ಮಾತ್ರ,
ಹ
ಅದೇ ಅಲ್ಲ, ಅದೇ ನಿಘಂಟಲ್ಲ. ಯಾಕಂದರೆ ಚಿತ್ರಗಳು ಒಂದೇ ಪಾತ್ರವನ್ನು ಬೇರೆ ಬೇರೆ ಕಲಾವಿದರು ಮಾಡ್ತಾರೆ.
ಹ
ಕಟೀಲು ಮೇಳದಲ್ಲಿ ಕಲಾ ಒಂದು ರೀತಿ ಮಾಡ್ಬೋದು, ಧರ್ಮಸ್ಥಳ ಮೇಳದಲ್ಲಿ ಒಂದು ರೀತಿ ಮಾಡ್ಬೋದು, ಪಾತ್ರ ಒಂದೇ.
ಹ್ಮ್ ಹ್ಮ್
ಆದರೆ ಇನ್ನೊಂದು ಮೇಳದ ಒಬ್ಬ ಕಲಾವಿದನ ಆ ಚಿತ್ರವನ್ನು ನೋಡಿ ಮಾಡಿದರೆ, ಇವರು ಮಾ ವೇಷ ಹೇಗೆ ಮಾಡಿದ್ದಾರೆ, ಅವರು ವೇಷ ಹೇಗೆ ಮಾಡಿದ್ದಾರೆ, ಅದಕ್ಕೂ ಇದಕ್ಕೂ ಭಿನ್ನತೆ ಉಂಟಲ್ಲ.
ಹ ಹ್ಮ್
ಆದ್ದರಿಂದಲಾಗಿ ಇವತ್ತು ಇವತ್ತಿಗೆ ಒಂದು ಸಲಕ್ಕೆ ಆಗ್ಬೋದು, ನಾಳೆಗೆಲ್ಲ ಅದು ಅದು ಸರಿ ಆಗಬೇಕು ಅಂತಿದ್ದರೆ ಅದನ್ನು ಎಲ್ಲವನ್ನು ನೋಡಿಕೊಂಡು ನಾವು ಒಂದೊಂದು ಗಂಟೆಗೆ ಬರಬೇಕು. ಅದರಿಂದ ಅದು ಯಕ್ಷಗಾನಕ್ಕೆ ಅಷ್ಟು ಪೂರಕವಾಗಿ ತಂದ ಹಾಗೆ ಆಗುವುದಿಲ್ಲ.
ಈಗ ಏನಾಗಿದೆ ಅಂತ ಹೇಳಿದ್ರೆ, ಒಂದು ಪಾತ್ರ ತಮ್ಮ ಯಾವ ತಮ್ಗೆ ಯಾವುದು ಪಾತ್ರ ಸಿಗ್ತದೆ ಆ ಪಾತ್ರದ ಅಧ್ಯಯವನ್ನ ಅಧ್ಯಯನ ಮಾಡಿ ರಂಗಸ್ಥಳಕ್ಕೆ ಬರ್ತಾರೆ.
ಹ್ಞೂ ಬರ್ತಾರೆ,
ಅದು ಬಿಟ್ಟು ಪೂರ್ತಿಯಾಗಿ ಅವರಿಗೆ ಆ ಒಂದು ಪ್ರಸಂಗದ ಮಾಹಿತಿ ಇರುವುದಿಲ್ಲ ಅಂತ.
ಖಂಡಿತ ಇರುವುದಿಲ್ಲ. ಯಾವುದೇ ಒಂದು ಪಾತ್ರವನ್ನು ಮಾಡುವುದಿದ್ರು ಕೂಡ ಆ ಪಾತ್ರದ ಹಿನ್ನೆಲೆ ಎಲ್ಲ ಗೊತ್ತಿರಬೇಕು.
ಹ್ಮ್
ಈಗ ಒಂದು ಮಹಾಭಾರತ ಆಗಲಿ, ರಾಮಾಯಣ ಆಗಲಿ, ಭಾಗವತ ಆಗಲಿ, ಇದರಲ್ಲಿ ಒಂದು ಪಾತ್ರ ಬರ್ತದೆ.
ಹ್ಮ್
ಈಗ ಒಬ್ಬ ಒಂದು ದಶರಥ ಚಕ್ರವರ್ತಿ, ಅವನದ ಒಂದು ಇವತ್ತು ಪ್ರಸಂಗದಲ್ಲಿ ಒಂದು ದೃಶ್ಯಕ್ಕೆ ಬರುವಂಥ ಚಕ್ರವರ್ತಿಯ ಪಾತ್ರ ಇರ್ಬೋದು.
ಹ್ಮ್ ಹ್ಮ್
ಆದರೆ ಅವನ ಹಿನ್ನೆಲೆ ಏನಾಗಿತ್ತು, ಅವ ದಶರಥ ಆದ್ಯ ಯಾಕೆ? ಆ ದಶರಥ ಎಂಬ ಹೆಸರೇ ಅವನೊಂದು ದಿಗಣ್, ನಿಜವಾಗಿ ಅವನಿಗೆ ದಶರಥ ಅಂತಲೇ ಹೆಸರ ಅಲ್ಲ, ಅವನಿಗೆ ಮೊದಲಿದ್ದ ನೇಮಿ.
ಹ್ಮ್ ಹ್ಮ್
ನೇಮಿ ಎಂಬ ದಶರಥ ಯಾಕೆ ಆದ, ಆ ಕತೆ ಗೊತ್ತಿರಬೇಕು ಅವನಿಗೆ. ಕೇವಲ ದಶರಥ ಅಂತ ಹೇಳ್ಕೊಂಡು ಪೀಠಿಕೆ ಮಾತಾಡಿಕೊಂಡು ಒಂದು ಆ ಪಾತ್ರವನ್ನು ಮುಂದುವರಿಸಿಕೊಂಡು ಹೋದರೆ ಸಾಕಾಗುವುದಿಲ್ಲ. ಅದರ ಹಿನ್ನೆಲೆಯನ್ನು ಆತ ತಿಳಿದಿರಬೇಕಾಗ್ತದೆ.
ಹ್ಮ್
ಒಂದು ರಾಮನಾಗಲಿ, ರಾವಣ ವಧೆಯ ರಾಮನನ್ನು ಅಲ್ಲಿಗೆ ಎಷ್ಟು ಚೌಕಟ್ಟಿಗೆ ಎಷ್ಟು ಬೇಕು ಅಷ್ಟನ್ನೇ ನಾನು ರೆಡಿ ಮಾಡಿಕೊಂಡು ಇವತ್ತು ನಂದು ರಾವಣ ವಧೆಯ ರಾಮ ಉಂಟು ಅಂತ ಆ ರಾಮನ ಅಲ್ಲಿ ತೊಡಗುವಲ್ಲಿಂದ ರಾವಣ ವಧೆಯಲ್ಲಿವರೆಗೆ ಮಾತ್ರ ನಾನು ಅಧ್ಯಯನ ಮಾಡಿಕೊಂಡು ಹೋದರೆ ಸಾಕಾಗುವುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಬರುವಂತಹ ರಾವಣನ ಆ ಪಾತ್ರಧಾರಿ ಇವನ ಹಿನ್ನೆಲೆಯನ್ನು ಕೆಣಕುತ್ತಾನೆ ಅವ.
ಹ್ಮ್
ಆದ್ದರಿಂದ ರಾಮ ಈ ಮೊದಲು ಏನು ಮಾಡಿದ್ದಾನೆ, ಪಂಚವಟಿಯಲ್ಲಿ ಏನಾಗಿದೆ, ಅದಕ್ಕಿಂತ ಮೊದಲು ಏನಾಗಿದೆ, ಅವನ ಹುಟ್ಟು ಹೇಗಾಯಿತು, ಇದೆಲ್ಲ ಈ ರಾಮನ ಪಾತ್ರ ನಿರ್ವಹಿಸುವವನಿಗೆ ಮೊದಲಾಗಿ ಗೊತ್ತಿರಬೇಕಾಗ್ತದೆ.
ಹ್ಮ್ ಹ್ಮ್
ಅಷ್ಟು ತಿಳಿಯದೆ ಹೋದರೆ, ಇಷ್ಟಕ್ಕೆ ಹೋದರೆ ಅದು ಒಂದು ಸಲ ಇವತ್ತಿನ ಮೆರೆಯುವುದಷ್ಟೇ, ಇನ್ನೊಂದು ದಿವಸಕ್ಕೆ ಆಗುವುದಿಲ್ಲ ಅದು.
ಹಾ.
ಹಾಗೆ
ಅಧ್ಯಯನ ಅನ್ನುವಂಥದ್ದು ಅಗತ್ಯ.
ಅಗತ್ಯ ಬೇಕು. ಪುರಾಣ ಪುಸ್ತಕಗಳನ್ನು, ಪ್ರಸಂಗ ಪುಸ್ತಕಗಳನ್ನು ಚೆನ್ನಾಗಿ ಓದಿ ಮನದಟ್ಟು ಮಾಡಿಕೊಂಡಿರಬೇಕು.
ಹ್ಮ್ ಹ್ಮ್
ಅದರಲ್ಲಿ ಈಗಿನ ಯಕ್ಷಗಾನ ತಾಳಮದ್ದಲೆಯವರು ನಮ್ಮ ಕಲಾವಿದರಿಗಿಂತ, ವೇಷಧಾರಿಗಳಿಗಿಂತ ಒಳ್ಳೆ ರೀತಿಯಾಗಿ ಸ್ಟಡಿ ಮಾಡ್ತಾರೆ. ಈಗ ಸುಣ್ಣಂಬಳದವರು, ಉಜಿರೆ ಅಶೋಕ್ ಭಟ್ರು, ವಾಸುದೇವರಂಗ ಭಟ್ರು, ಪೆರ್ಮುದೇವರು, ಇಂಥ ದೊಡ್ಡ ತಾಳಮದ್ದಲೆ ಅರ್ಥಧಾರಿಗಳೆಲ್ಲ ಅದು ಬಹಳಷ್ಟು ಅದರ ಒಳ ಹೊರಗೆಲ್ಲ ಸಂಚರಿಸಿ ಹುಡುಕಿ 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 ಅಧ್ಯಯನ ಮಾಡಿ ಆ ಪಾತ್ರಕ್ಕೆ ಬಂದು ಕೂತ್ಕೊಳ್ತಾರೆ ಅವರು.
ಹ್ಮ್ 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 ಹ್ಮ್
ಅದೆಲ್ಲ ಅದರಲ್ಲಿ ಮೆಚ್ಚುವಂಥದ್ದು, ಹಾಗೇ ಬೇಕದು. ಅದು ಅದು ಅಂಥದ್ದನ್ನು ಈಗಿನ ಯುವ ಪೀಳಿಗೆಯವರು ಅನುಸರಿಸಬೇಕು ಅಂತ
ನೋಡಿ ಆದರೂ ಅನುಸರಿಸಬೇಕು.
ಅನುಸರಿಸಬೇಕು. ಅವರ ಆ ಪಾತ್ರವನ್ನು ಹೀಗೆ ಮಾಡಿದ್ರಲ್ಲ, ಕೇವಲ ಒಂದು ಪ್ರಸಂಗವನ್ನು ಅವರ ಅರ್ಥಗಾರಿಕೆ ಕೇಳಿದ್ರಲ್ಲ ಅದು, ಅದೇ ಪಾತ್ರವನ್ನು ಪುಸ್ತಕ ಉಂಟು ಈಗ ಓದಲಿಕ್ಕೆ ಬೇಕಾ ತರಿಸಿಕೊಳ್ಬೋದು, ಅದನ್ನು ನೋಡಿದಾಗ ತಿಳಿಯುತ್ತದೆ.
ಹ್ಮ್ ಹ್ಮ್
ಹಾಗೆಲ್ಲ ಆದರೆ ಮಾತ್ರ ಕಾಣ್ಬೋದು. ಅಂಥವ್ರು ಇಲ್ಲವ ಅಂತ ಹೇಳಿದರೆ ಇದ್ದಾರೆ, ಕೆಲವು ಬೆರಳೆಣಿಕೆಯವರು ಮಾತ್ರ, ಹೆಚ್ಚಿನವರೆಲ್ಲ ಹಾಗೆಲ್ಲ.
ಹ್ಮ್
ಹಗಲೊಂದು ಕೆಲಸಕ್ಕೆ ಹೋಗ್ತಾರೆ, ಒಂದು ಯಕ್ಷಗಾನ ಕೇಂದ್ರವೋ ಅಥವಾ ನಾಟ್ಯ ತರಬೇತಿ ಕೇಂದ್ರಕ್ಕೆ ಹೋಗ್ತಾರೆ. ಇವತ್ತು ಇಂಥಲ್ಲಿ ನಮ್ಮ ಆಟ, ಬೈಕ್ ಹಿಡ್ಕೊಂಡು ಓಡ್ತಾರೆ, ಅಲ್ಲಿ ಹೋಗ್ತಾರೆ, ಒಂದು ವೇಷ ಮಾಡ್ತಾರೆ, ನೇರ ಮನೆಗೆ ಬರ್ತಾರೆ, ನಾಳೆ ಎರಡು ಕ್ಲಾಸ್ ಮುಗಿಸ್ತಾರೆ, ಹೋಗ್ತಾರೆ.
ಹ್ಮ್ ಅಂದ್ರೆ ನೀವಿರುವಾಗ ಚೌಕಿಯಲ್ಲೇ ಇರುವಂತದ್ದು, ಕಲಾವಿದರು ಡೇರೆಯಲ್ಲೇ ಅದರಲ್ಲೇ ಇರುವಂತದ್ದು.
ಹೌದು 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 ಹೌದು.
ಈಗಿನ ಒಂದು ಯಕ್ಷಗಾನದಲ್ಲಿ ಯಾವ ರೀತಿಯಾದ ಒಂದು ಸ್ಥಿತಿಗತಿ ಇದೆ ಸರ್ ಯಕ್ಷಗಾನದ?
ಮೊದಲಿಗಿಂತ ಯಕ್ಷಗಾನ ಸ್ವಲ್ಪ ಶ್ರೀಮಂತ ಆಗಿದೆ.
ಹ್ಮ್
ಕಲಾವಿದನಿಗೆ ಹಸಿವೇ ಇಲ್ಲ ಈಗ. ಮೊದಲು ನಮಗೆ ಬಹಳಷ್ಟು ಹಸಿವು ಇದ್ದದ್ದು, ಈಗ ಈಗ ಹಾಗಲ್ಲ.
ಹ್ಮ್
ಈಗ ಅದು ಬಹಳಷ್ಟು ಸಮೃದ್ಧವಾಗಿದೆ.
ಹ್ಮ್
ಬೇರೆ ಬೇರೆ ರೀತಿಯ, ಮೊದಲು ಅದಕ್ಕೆ ಬೇಕಾದಂತಹ ಉಡುಗೆ ತೊಡುಗೆಗಳೆಲ್ಲ ಅದಕ್ಕೆಲ್ಲ ಸಮಸ್ಯೆ ಇದ್ದಿರ್ಬೋದು, ಲೆಕ್ಕಾಚಾರದ ಡ್ರೆಸ್ಸುಗಳೆಲ್ಲ ಇದ್ದದ್ದು.
ಹ್ಮ್ ಹ್ಮ್ ಹ್ಮ್
ಈಗ ಹಾಗಲ್ಲ, ವಿಭಿನ್ನ ರೀತಿಯ ಅವನವನ ಪಾತ್ರಕ್ಕೆ ಬೇಕಾದ್ದನ್ನು ಅವನವನ್ನೇ ರೆಡಿ ಮಾಡಿಕೊಂಡಿರ್ತಾರೆ ಈಗ ಕಲಾವಿದರು.
ಹ್ಮ್
ಮತ್ತು ಬಾಡಿಗೆಗೂ ದೊರಕುತ್ತದೆ,
ಹ್ಮ್
ಮತ್ತು ಅವರವರ ಮನೋಧರ್ಮಕ್ಕೆ ಹೀಗೆ ಹೋಗ್ಬೋದು ಅಂತ ಹೇಳಿಕೊಂಡು ಅದಕ್ಕೆ ಬೇಕಾದ ರೀತಿಗೆ ಸುಧಾರಣೆ ತಂದಿದ್ದಾರೆ.
ಹ್ಮ್
ಯಕ್ಷಗಾನ ಮೊದಲು ಹೇಗೋ ಇದ್ದದ್ದು, ಈಗೊಂದು ಬಹಳಷ್ಟು ಒಂದು ನಮ್ಮ ಈ ಹೊಸ ಮನೆ ಹಾಗೆ ಹೊಸ ಹೊಸ ರೀತಿಯ ಮನೆಗಳು ಹೇಗೆ ವಿಜೃಂಭಿಸ್ತಾ ಇರ್ತಾವೋ ಅದೇ ರೀತಿಯಾಗಿ ಯಕ್ಷಗಾನಗಳು ಒಂದೊಂದು ಒಂದು ರೀತಿಯಾಗಿ ಬಹಳಷ್ಟು ಸುಂದರವಾಗಿ, ಸರ್ವಾಂಗ ಸುಂದರವಾಗಿ ಕಣ್ಣ ಒಂದು ತೋರಿ ತೋರಿ ಬರ್ತದೆ.
ಹ್ಮ್ ಹ್ಮ್
ಅದರಲ್ಲಿ ಸಮಸ್ಯೆ ಏನಂತ ಹೇಳಿದರೆ ಇದರ ಮೂಲ ಚೌಕಟ್ಟು ಏನು ಅಂತ ನಾವು ಮರಿತೇವೆ ಅಷ್ಟೇ. ನಮ್ಮ ಪೂರ್ವಿಕರೆಲ್ಲ ವಿಠಲಶಾಸ್ತ್ರಿಗಳೋ ಅಥವಾ ತೆಕ್ಕಟ್ಟೆಯವರೋ ರಾಮದಾಸ ಸಾಮಗರೋ ಇದು ದೊಡ್ಡ ದೊಡ್ಡ ಕಲಾವಿದರು ಯಕ್ಷಗಾನಕ್ಕೆ ಒಂದು ಪಂಚಾಂಗ ಹಾಕಿಕೊಟ್ಟಿದ್ದಾರೆ, ಗಟ್ಟಿಯಾದ ಪಂಚಾಂಗ.
ಹ್ಮ್
ಆ ಕ ಪಂಚಾಂಗ ಗಟ್ಟಿದ್ದ ಕಾರಣ ಅಲ್ವ ಮನೆ ಗಟ್ಟಿ ನಿಲ್ಲುವುದು. ಅದನ್ನು ನಾವು ಮರೆಯಬಾರ್ದು ಮಾತ್ರ. ಆ ಮೂಲ ಸ್ವರೂಪವನ್ನು ಅಲ್ಲಗಳೆದು ನಮ್ಮದೇ ಒಂದು ದಾರಿ ಅಂತ ಹೋಗಬಾರ್ದು ಅಷ್ಟೇ.
ಹ್ಮ್
ಅಂಥದ್ದು ಅದರ ಚಂದವನ್ನು ಮತ್ತು ಚಂದಗೊಳಿಸ್ಬೋದು, ಹೊಸ ಹೊಸ ನೃತ್ಯಗಳು ನಾಟ್ಯಗಳು ಸಿದ್ಧಗೊಳಿಸಬಹುದು, ಮಾಡ್ಬೋದು.
ಹ್ಮ್ ಹ್ಮ್
ಆದರೆ ಅದರ ಮೂಲ ನಾಟ್ಯ ಹೆಜ್ಜೆಗಾರಿಕೆ ಹೀಗೆಯೇ, ಅದನ್ನು ಬಿಡಬಾರ್ದು ಮಾತ್ರ. ಹಾಗೆ
ಸರ್, ಈಗ ಸದ್ಯಕ್ಕೆ ಚರ್ಚೆಯಲ್ಲಿರುವಂಥದ್ದು ಕಾಲಮಿತಿ ಮತ್ತು ಪೂರ್ಣರಾತ್ರಿ. ನಿಮ್ಮ ಒಂದು ಅನುಭವದ ದೃಷ್ಟಿಯಲ್ಲಿ ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು ಅಂತ?
ಹೌದು, ಅದು ಈಗಿನ ವಾತಾವರಣಕ್ಕೆ ಬೇಕಾಗಿ ಕಾಲಮಿತಿಯಾಗಿ ಬಂದಿದೆ ಹೊರತು, ಯಾಕೆಂದರೆ ಕಾಲಮಿತಿಯಲ್ಲಿ ಕಲಾವಿದನಲ್ಲಿ ಇರುವಂತಹ ಪ್ರತಿಭೆಯನ್ನೆಲ್ಲ ತೋರಿಸಿಕೊಡಲಿಕ್ಕೆ ಅವಕಾಶಗಳಿಲ್ಲ.
ಹ್ಮ್
ಯಾಕಂದರೆ ಒಂದು ಯಕ್ಷಗಾನ ಅಂತ ಹೇಳಿದರೆ ಒಂಬತ್ತು ಗಂಟೆಯಿಂದ ಆರಂಭ ಆಗಿ ಬೆಳಿಗ್ಗೆ ಆರು ಗಂಟೆವರೆಗೆ ಆಗುತ್ತಿತ್ತು.
ಹ್ಮ್ ಹ್ಮ್
ಅದಕ್ಕೆ ಒಂದು ಕ್ರಮ ಇಲ್ಲ, ಕಾಲ ಇದೆ. ಒಂದನೇ ಕಾಲ, ಎರಡನೇ ಕಾಲ, ಮೂರನೇ ಕಾಲ, ನಾಲ್ಕನೇ ಕಾಲ.
ಹ್ಮ್
ರಕ್ತ ಬೀಜ ಎಂಬವ ಬೆಳಗಿನ ಐದು ಗಂಟೆಗೆ ರಂಗಕ್ಕೆ ಹೋದರೆ ಅದಕ್ಕೊಂದು ಭಾಗವತರ ಹಿಮ್ಮೇಳಕ್ಕೂ ಮುಮ್ಮೇಳಕ್ಕೂ ಒಂದು ಮೆರುಗು ಬರುವುದು ಮಾತ್ರ ಅಲ್ಲ.
ಹ್ಮ್
ಕೆಲವು ನೋಡಿ ಕಾಲಮಿತಿಯಲ್ಲಿ ಇಡೀ ರಾತ್ರಿ ಇರುವಾಗ ದಮಯಂತಿ ಪುನರ್ ಸ್ವಯಂವರ ಪ್ರಸಂಗ ಬೆಳಗಿನ ಹೊತ್ತಿನಲ್ಲೇ ಆಡುವಂಥದ್ದು.
ಹ್ಮ್ ಹ್ಮ್
ಅದನ್ನು ನಾವು ಆರಂಭಕ್ಕೆ ತಗೊಂಡ್ರೆ ಹೇಗಾಗುತ್ತದೆ? ಏನೋ ಅದು ಭಾರ್ಗವ ವಿಜಯ, ಅದು ಬೆಳಗಿನ ಹೊತ್ತಿನ, ಗದಾಯುದ್ಧ ಬೆಳಗಿನ ಹೊತ್ತಿನದ್ದು.
ಸರಿ ಹೌದು. ಹ್ಮ್ ಹ್ಮ್
ಅದನ್ನು ಆರಂಭಕ್ಕೆ ತಗೊಂಡ್ರೆ ಅದು ಅಷ್ಟು ಪರಿಪಕ್ವ ಆಗುವುದಿಲ್ಲ, ಪ್ರದರ್ಶನ ಕೊಡಲಿಕ್ಕೆ ಆಗುವುದಿಲ್ಲ.
ಹ್ಮ್
ಕಾಲಮಿತಿಯಲ್ಲಿ ಅಷ್ಟೇ, ಎಲ್ಲ ಕಲಾವಿದರಿಗೆ ಎಲ್ಲ ದಿವಸಗಳಲ್ಲಿಯೂ ಕಾಣಿಸಿಕೊಳ್ಳಲಿಕ್ಕೆ ಆಗುವುದಿಲ್ಲ, ಅಭಿವ್ಯಕ್ತಿಗೊಳಿಸಲಿಕ್ಕೆ ಅವಕಾಶ ಇಲ್ಲ.
ಹ್ಮ್
ಇರುವುದೇ ನಾಲ್ಕೂವರೆ ಐದು ಗಂಟೆಯ ಆಟ ಅಷ್ಟೇ, ಏನು ಮಾಡಲಿಕ್ಕೆ ಆಗ್ತದೆ?
ಹ್ಮ್
ಅದು ಸ್ವಲ್ಪ ಸಮಸ್ಯೆ ಆಯ್ತು ಈಗ. ಅದೇನು ಮಾಡೋದು? ಅದಕ್ಕೆ ಇದರಲ್ಲಿ ಉಪಯೋಗ ಪ್ರಯೋಜನ ಆದ್ದು ಯಾರಿಗೆ ಅಂತ ಹೇಳಿದರೆ ಈ ಯಕ್ಷಗಾನ ಮಾಡಿಸುವವರಿಗೆ.
ಹ್ಮ್
ಅವರಿಗೆ ಅಂತ ಹೇಳಿದರೆ ಎಲ್ಲ ಸೇವಾಕರ್ತರುಗಳು, ಬಯಲಾಟ ಅವರ ಹರಿಕೆ ಆಟ, ಅವರಿಗೆಲ್ಲ ಪೂಜೆ ಜೋಕಿ ಪೂಜೆ ಮಾಡಬೇಕು, ಯಾರು ಆ ಕಾರ್ಯಕ್ರಮ ನಿರ್ವಹಿಸ್ತಾರೋ ಆ ಮನೆಯವರ ಭೇಟಿ ಆಗಬೇಕು, ಮಾತಾಡಬೇಕು, ಬಂದದಕ್ಕೆ ಎರಡು ಊಟ ಮಾಡಿಕೊಂಡು ಹೋಗಬೇಕು, ಇಷ್ಟೇ ಜನ.
ಹ್ಮ್
ಮತ್ತು ಅವರೆಲ್ಲ ಬ ಒಂದು ಗಳಿಗೆ ಬರ್ತಾರೆ, ಅರ್ಧ ಗಂಟೆ ಕೂತ್ಕೊಳ್ತಾರೆ. ಹೀಗೆಲ್ಲ ಈ ಕಾಲಮಿತಿ ಬಂದ ಬಳಿಕ ಅಷ್ಟು ಜನವು ಸ್ವಲ್ಪ ಕೂತ್ಕೊಳ್ತಾರೆ. ಏನಿದ್ರು ಹನ್ನೆರಡು ಗಂಟೆ ಮುಗಿಯುತ್ತದಲ್ಲ, ಆದ ಕಾರಣ ಪ್ರೇಕ್ಷಕರ ಇದು ಸೇರಿಕೊಳ್ತಾರೆ.
ಹ್ಮ್ ಹ್ಮ್
ಮೊದಲು ಹಾಗಿರಲಿಲ್ಲ. ಮೊದಲು ಬಂದವರು ಒಂಬತ್ತು ಹತ್ತು ಗಂಟೆವರೆಗೆ ಹ್ಞೂ ಮತ್ತೆ ಮತ್ತೆ ಹೋಗುವುದೇ, ಬೆಳಿಗ್ಗೆ ಕೂತ್ಕೊಳ್ಳಿಕ್ಕೆ ಯಾರಿಗೂ ತಯಾರಿಲ್ಲ.
ಹೇಗೆ?
ಹಾಗಂತ ಕೆಲವು ಕಲಾವಿದರ ಪಾತ್ರಗಳನ್ನು ನೋಡಬೇಕು ಅಂತಾದರೆ ಮಧ್ಯೆ ಮಧ್ಯ ಆ ಬೆಳಗಿನವರೆಗೆ ಆ ಹೊತ್ತಿಗೆ ಎದ್ದು ಬರುವವರು, ಅದು ಕೆಲವು ಅಭಿಮಾನಿಗಳಿರ್ತಾರೆ.
ಹ್ಮ್
ಈಗಾಗಲ್ಲ ಅಷ್ಟು ಮಂದಿ ಕಲಾವಿದರನ್ನು ಆ ಮೇಳದಲ್ಲಿದ್ದವರನ್ನು ಹನ್ನೆರಡು ಹನ್ನೆರಡುವರೆ ಒಂದು ಗಂಟೆ ಒಳಗೆ ಎಲ್ಲರನ್ನು ನೋಡಿಕೊಂಡು ಹೋಗಲಿಕ್ಕೆ ಆಗ್ತದಲ್ಲ ಎಂಬುದರಿಂದಲಾಗಿ ಪ್ರೇಕ್ಷಕರಾಗಿ ಬಂದು ಕೂತ್ಕೊಳ್ತಾರೆ. ಅದೊಂದು ಜನ ಆಗ್ತದೆ. ಮೊದಲಿನ ಹಾಗೆಲ್ಲ.
ಹ್ಮ್
ಮೊದಲು ಬೆಳಗಿನ ಆಟ ಆಗುವಂದರೆ ಬೆಳಗಿನ ಹೊತ್ತು ಯಾರೂ ಇಲ್ಲ, ಬರೇ ಚೇರ್ಗಳು ಮಾತ್ರ ಇದ್ದದಲ್ಲ. ಹಾಗೆ
ಈಗಿನ ಒಂದು ಪ್ರೇಕ್ಷಕ ವರ್ಗ ಅನ್ನುವಂಥದ್ದು ಹೇಗಿದೆ ಸರ್, ಮುಂದಿನಕ್ಕೂ ಈಗಿನಕ್ಕೂ?
ಪ್ರೇಕ್ಷಕರಲ್ಲಿ ಈಗ ಕೆಲವು ರೀತಿಯ ಪ್ರೇಕ್ಷಕರು ತಯಾರಾಗಿದೆ. ಕೆಲವು ಕಡೆಯಲ್ಲಿ ಯಕ್ಷಗಾನಕ್ಕೆ ಬಹಳಷ್ಟು ತೊಂದರೆ ಆಗುತ್ತೆ ಕೆಲವು ಪ್ರೇಕ್ಷಕರಿಂದ.
ಯಾಕಾಗಿ ಸರ್?
ಅವರು ಬಂದವರು ಯಕ್ಷಗಾನ ನೋಡಲಿಕ್ಕೆ ಬಂದದ್ದು ಅಥವಾ ಉಳಿದವರು ಅದನ್ನು ಆಸ್ವಾದಿಸುವವರು ಇದ್ದಾರೆ ಎಂಬಂಥ ಕಲ್ಪನೆಯೂ ಇರುವುದಿಲ್ಲ ಅವರಿಗೆ. ಅಲ್ಲಿ ಬರ್ತಾರೆ, ಏನಾದರೂ ಮಾತಾಡಿಕೊಂಡಿರ್ತಾರೆ.
ಹ್ಮ್
ಅವರಿಗೆ ಬಂದು ಸೇರಲಿಕ್ಕೆ ಆವತ್ತೊಂದು ಯಕ್ಷಗಾನದ ದಿವಸ ದಿನ ಅದು, ಎಲ್ಲೆಲ್ಲೋ ಇದ್ದವರೆಲ್ಲ ಬರುವುದು, ಅಲ್ಲಿ ಎದುರು ಕೂತ್ಕೊಳ್ತಾರೆ, ಅವರು ಪಟ್ಟಾಂಗ ಹೊಡಿತಾರೆ. ಚೆನ್ನಾಗಿ ಯಕ್ಷಗಾನ ನೋಡಲಿಕ್ಕೆ ಬಂದವರಿಗೂ ನೋಡಲಿಕ್ಕೆ ಬಿಡುವುದಿಲ್ಲ.
ಹ್ಮ್
ಮತ್ತು ಏನಿಲ್ಲ ಅಂದರೆ ಫೋನ್ ಮಾಡಿಕೊಂಡಿರ್ತಾರೆ. ಇದೆಲ್ಲವೂ ಕೆಲವು ತೊಂದರೆಗಳಾಗಿದೆ. ಹಾಗಂತ ಸರಿಯಾಗಿ ನೋಡುವ ಕಲ ಪ್ರೇಕ್ಷಕರು ವರ್ಗ ಕೆಲವು ಕಡೆಯಲ್ಲಿ ಒಳ್ಳೊಳ್ಳೆಯ ಪ್ರೇಕ್ಷಕರಿದ್ದಾರೆ.
ಹ್ಮ್
ಅವರು ಅಂಥ ಪ್ರಸಂಗಗಳನ್ನು ನಿಘಂಟು ಮಾಡಿಕೊಂಡು ಆ ದಿವಸ ಬಂದೇ ಬರ್ತಾರೆ. ಅವರು ಬರ್ತಾರೆ, ಪೂರ್ತಿ ನೋಡ್ತಾರೆ, ಕಲಾವಿದರನ್ನೆಲ್ಲ ಭೇಟಿಯಾಗ್ತಾರೆ, ಮಾತಾಡ್ತಾರೆ.
ಈ ಮೊದಲಿನ ಕಾರ್ಯಕ್ರಮ ಅವರು ಬಂದದ್ದನ್ನು ಆಸ್ವಾದಿಸಿದ್ದನ್ನು ಹೇಳಿಕೊಡ್ತಾರೆ, ಇದನ್ನು ಅನುಭವಿಸಿದ್ದನ್ನು ಅವರು ತಿಳಿಯುತ್ತಾರೆ. ಇದೆಲ್ಲ ಖುಷಿಯಾಗ್ತದೆ. ಅಂಥ ಪ್ರೇಕ್ಷಕರು ತುಂಬ ಇದ್ದಾರೆ. ಅದಕ್ಕಿಂತ ಉಳಿದವರು ಈಗ ಹೊಸ ಕಲಾ ಇದು ಪ್ರೇಕ್ಷಕರು ಸ್ವಲ್ಪ ಅವರಿಗೆ ಇದರ ಬಗ್ಗೆ ಅಷ್ಟು ಒಲವು ಇರುವುದಿಲ್ಲ, ಕಲೆಯ ಬಗ್ಗೆ ಗೊತ್ತಿರುವುದಿಲ್ಲ. ಹಾಗೆ
ಸರ್, ನಿಮ್ಮ ಒಂದು ಸುದೀರ್ಘ ಈ ಒಂದು ಪಯಣಕ್ಕೆ ಒಂದು ಬೆಂಬಲವಾಗಿ ನಿಂತವ್ರದ್ದೊಂದು ಹೇಳಲೇಬೇಕು. ನಿಮ್ಮ ಒಂದು ಬಾಳ ಸಂಗಾತಿಯ ಒಂದು ಬೆಂಬಲ ಅನ್ನುವಂಥದ್ದು ಈ ಒಂದು ಕ್ಷೇತ್ರಕ್ಕೆ ಹೇಗಿದೆ ಅಂತ?
ಅಗತ್ಯವಾಗಿ ಪಾಪ ಅವರೇ ಮನೆಯವ್ರದ್ದು ಸಪೋರ್ಟ್ ಇಲ್ಲ ಇದ್ದರೆ ನಾವು ಹೊರಗಿರಲಿಕ್ಕೆ ಆಗ್ತದೆ.
ಹೌದು.
ಆರು ತಿಂಗಳು ಮನೆ ಬಿಟ್ಟಿರುವುದು, ಮಳೆಗಾಲದಲ್ಲಿ ಬೇರೆ ನಾವು ಪ್ರವಾಸಿ, ಈ ಮೊದಲು ನಿಡ್ಲೆ ಮಹಾಗಣಪತಿ ಯಕ್ಷಗಾನ ಮೇಳದಲ್ಲಿ ಇಪ್ಪತ್ತ ಏಳು ವರ್ಷದ ಮಳೆಗಾಲದಲ್ಲಿ ತಿರುಗಾಟ ಮಾಡ್ತಿದ್ದೆ.
ಹ್ಮ್
ಐವತ್ತು ಎಪ್ಪತ್ತೈದು ನೂರು ಯಕ್ಷಗಾನ ಎಲ್ಲ ಆಗ್ತಿತ್ತು.
ಹ್ಮ್
ಆಮೇಲೆ ಇವಾಗ ಮಹಾಲಿಂಗೇಶ್ವರ ಪುತ್ತೂರು ಶ್ರೀಧರ ಭಂಡಾರಿ ನಡೆಸಿಕೊಂಡಿದ್ದಂಥ ತಂಡದಲ್ಲಿ ಈಗ ಒಂದು ಐದಾರು ವರ್ಷದಿಂದ ಅದರಲ್ಲಿ ಹೋಗ್ತಾ ಇದ್ದೇನೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಧರ್ಮಸ್ಥಳ ಚಂದ್ರಶೇಖರ್ ಅವರು ನಡೆಸ್ತಾ ಇದ್ದಾರೆ, ಅದರಲ್ಲಿ ಹೋಗ್ತಾ ಇದ್ದೇನೆ. ಇಷ್ಟೆಲ್ಲ ವರ್ಷದಲ್ಲಿ ಕಡಿಮೆ ಅಂದರೆ ಒಂದು ಹತ್ತು ತಿಂಗಳು ಮನೆ ಬಿಟ್ಟೇ ಇರ್ತೇವೆ.
ಹ್ಮ್
ಒಂದೆರಡು ತಿಂಗಳು ಮಾತ್ರ ಮಧ್ಯೆ ಮಧ್ಯೆ ಗ್ಯಾಪ್ ಗ್ಯಾಪ್ ಆಗಿ ಮನೆಗೆ ಹೋಗ್ತಾ ಬರ್ತಾ ಇರ್ಬೋದು. ಮನೆಯವರ ಸ ಬೆಂಬಲ ಬೇಕೇ ಬೇಕು ಅಲ್ವಾ?
ಹೌದು.
ಅವರು ಮನೆಯ ಎಲ್ಲ ಜವಾಬ್ದಾರಿಗಳನ್ನು ನಿಭಾಯಿಸಿಕೊಂಡು ನಮ್ಮನ್ನು ಇದಕ್ಕೆ ಸಂತೋಷವಾಗಿ ಕಳುಹಿಸಿಕೊಡ್ತಾರೆ. ಇದರಲ್ಲಿ ನಮ್ಮ ತ್ಯಾಗಕ್ಕಿಂತಲೂ ನಮ್ಮನ್ನು ಯಾರೆಲ್ಲ ಆತ್ಮೀಯವಾಗಿ ನೀವೆಲ್ಲ ಗುರುತಿಸಿ ಇಷ್ಟೆಲ್ಲ ಸಂಭಾಷಣೆ ಮಾಡ್ತೀರಿ, ಇದರಲ್ಲಿ ಸಿಕ್ಕುವಂಥ ಗೌರವ ಇತ್ಯಾದಿ ಎಲ್ಲ ನನಗೆ ಅಲ್ಲ, ಅದು ಅದು ಮನೆಯ ಗೃಹಮಂತ್ರಿಗಳಿಗೆ, ಅವರಿಗೆ, ಆ ಮಕ್ಕಳಿಗೆ.
ಮಕ್ಕಳ ಬಗ್ಗೆ ಹೇಳೋದಾದ್ರೆ ಸರ್?
ಮೂವರು ಗಂಡು ಮಕ್ಕಳು.
ಹಾಂ
ಒಬ್ಬ ಇಲ್ಲೇ ನಮ್ಮ mangalore ಇನಲ್ಲೇ ಎಂಥದ್ದು ಹಿಂದೂಸ್ತಾನ್ ಅನ್ಲಿವರ್ ಲಿಮಿಟೆಡ್ ಅಂತ ಕಂಪನಿಯಲ್ಲಿ ಕೆಲವು ವರ್ಷದಿಂದ ಸ್ವಲ್ಪ ದುಡಿಯುತ್ತಿದ್ದಾನೆ.
ಹಾಂ
ದೊಡ್ಡವನಿಗೆ ಮದುವೆ ಆಗಿದೆ. ಆ ಹುಡುಗಿ ಇಲ್ಲಿ ಏನಪ್ಪದಲ್ಲಿ ಲೆಕ್ಚರ್ ಆಗಿದ್ಲು ಹುಡುಗಿ, ಈಗ ಮಗುವಿನ ತಾಯಿ ಆಗಿದ್ದಾಳೆ. ಮಗು ಸಣ್ಣದು ಅಂತ ಈಗ ಒಟ್ಟಿಗೆ ಅಲ್ಲಿ ಮನೆಯಲ್ಲಿದ್ದಾರೆ.
ಹಾಂ ಹಾಂ ಅವರಿಗೂ ಕೂಡ ಯಕ್ಷಗಾನ ಕಲಿಸುವಂಥದ್ದು ಏನಾದರೂ?
ಇತ್ತು ಒಂದು ಧರ್ಮಸ್ಥಳ ಹೈಸ್ಕೂಲ್ನಲ್ಲಿ ಓದ್ತಾ ಇದ್ದಾಗ ಯಕ್ಷಗಾನ ನಾನು ಕ್ಲಾಸ್ ಮಾಡ್ತಿದ್ದೆ.
ಹಾಂ ಹಾಂ
ಅಲ್ಲಿ ಬೆಳ್ತಂಗಡಿಯಲ್ಲಿ, ಉಜಿರೆಯಲ್ಲಿ ತುಂಬ ಕ್ಲಾಸ್ ಮಾಡಿದ್ದೆ ನಾನು.
ಹಾಂ
ಆ ಸಮಯದಲ್ಲಿ ಇವನಿಗೆ ಹೇಳಿಕೊಟ್ಟಿದ್ದೆ. ಅಂದರೆ ಮತ್ತೆ ಎರಡನೇ ಬರುವಾಗ ಇವನಿಗೆ ಇಲ್ಲೊಂದು ಕೆಲಸ ಸಿಕ್ಕಿತ್ತು. ಅದಕ್ಕೆ ಹೋದ ಮೇಲೆ ಯಕ್ಷಗಾನದ ಕಡೆಗೆ ಬಂದು ನೋಡುವುದು ಹೋಗುವುದು ಹೊರತು ಯಕ್ಷಗಾನ ತೊಡಗಿಸಿಕೊಳ್ಳಲಿಕ್ಕೆ ಅವನಿಗೆ ಅವಕಾಶ ಆಗಲಿಲ್ಲ.
ಹ್ಞೂ
ಹಾಗಾಗಿ ಮತ್ತೆ ಅವನಿಂದ ಸ್ವಲ್ಪ ಈಗಲೂ ಯಕ್ಷಗಾನ ನೋಡ್ತಾನೆ, ಮೊಬೈಲಲ್ಲಿ ಎಲ್ಲ ತಾಳ ಮೊದಲಿಗೆ ಅದನ್ನೆಲ್ಲ ಕೇಳ್ತಾನೆ ಎಷ್ಟೊತ್ತಿಗೂ.
ಹಾಂ
ಅದೆಲ್ಲ ಇಂಟ್ರೆಸ್ಟ್ ಒಳ್ಳೆಯದು ಉಂಟು ಅವರಿಗೆಲ್ಲ. ಆದರೆ
ನೀವು ಬೇರೆ ಕಲಾವಿದರ ಜೊತೆ ಕಲ್ತವರು, ನೀವೀಗ ಗುರುಗಳಾಗಿ ನಿಮ್ಮ ಶಿಷ್ಯಂದರಿಗೆ ಯಕ್ಷಗಾನದ ಪಾಠಗಳನ್ನು ಹೇಳುವಂಥದ್ದು ಹೇಗಿತ್ತು ಸರ್ ಅದೊಂದು?
ಹೌದು ಹೌದು. ಓಹ್, ನಮ್ಮ ಕೆಲವೊಂದು ಇಲ್ಲಿ ಬೆಳ್ತಂಗಡಿಯಲ್ಲಿ ಒಂದು ಕರ್ನೋಡಿ ಶಾಲೆ, ಹೈಸ್ಕೂಲ್, ಇದು ಎಲಿಮೆಂಟ್ರಿ ಶಾಲೆ, ಗೌರ್ಮೆಂಟ್ ಶಾಲೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಕೆಲವು ವರ್ಷ ಅಲ್ಲಿ ನಮ್ಮ ಬಿ ಸಿ ರೋಡ್ನವರು ಟೀಚರ್ ಒಬ್ಬರು ಅಲ್ಲಿದ್ದರು.
ಹ್ಮ್
ಅವರ ಕೇರಫಲ್ಲಿ ಅಲ್ಲಿ ಯಕ್ಷಗಾನ ತರಬೇತಿ ಕೇಂದ್ರ ಮಾಡಿದೆ ಕೆಲವು ವರ್ಷಗಳಿಂದ.
ಹ್ಮ್ ಹ್ಮ್
ಆ ಹುಡುಗರು ಈಗಲೂ ನನ್ನ ಶಿಷ್ಯ ಶಿಷ್ಯರಾಗಿದ್ದುಕೊಂಡು ಗುರುಗಳನ್ನು ಯಾವತ್ತೂ ಮೊಬೈಲಲ್ಲಿ ಕಾಂಟ್ಯಾಕ್ಟ್ ಆಗ್ತಾ ಇರ್ತಾರೆ. ಈಗ ಇದ್ದಾರೆ, ಎಲ್ಲೆಲ್ಲ ಬೇರೆ ಬೇರೆ ಉದ್ಯೋಗದಲ್ಲಿ ಇದ್ದಾರೆ, ಕೆಲವು ಮಂದಿ ವೇಷ ಮಾಡ್ತಿದ್ದಾರೆ, ತುಂಬ ಮಂದಿ ಶಿಷ್ಯಂತಿರಿದ್ದಾರೆ.
ಹ್ಮ್.
ಹಾಗೆಲ್ಲ.
ಯಾವ ರೀತಿಯಾಗಿ ಅವರಿಗೆ ಪಾಠವನ್ನು ಹೇಳಿಕೊಡ್ತಾ ಇದ್ರೆ ಸರ್? ಯಕ್ಷಗಾನ ಕಲಿಸುವುದರ ಜೊತೆಗೆ ಈಗ ತಾಳಗಳ ಒಂದು ಅಧ್ಯಯನ ಅಧ್ಯಯನವನ್ನ ಮಾಡೋದ್ರ ಜೊತೆಗೆ ಯಕ್ಷಗಾನದ ಕೆಲವು ಪಾಠಗಳನ್ನು ಅವರಿಗೆ ಅರೈಸುವಂತದ್ದು ಒಂದು ಅಗತ್ಯವಾಗಿರ್ತದೆ.
ಹೌದು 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 ಹೌದು.
ಹೇಗಿತ್ತು ಸರ್?
ಯಾಕಂದರೆ ಅದಕ್ಕಾಗಿಯೇ ಈ ಮಕ್ಕಳನ್ನೆಲ್ಲ ಮೊದಲ ಆರಂಭಕ್ಕೆ ಎಲ್ಲ ಕೂತುಗೊಳಿಸುವುದು, ಟೀಚರ್ಸ್ಗಳನ್ನೆಲ್ಲ ಕೂತುಗೊಳಿಸುವುದು, ಯಕ್ಷಗಾನದ ಬಗ್ಗೆ ಒಂದು ನಾವೊಂದು ಪ್ರಾಸ್ತಾವಿಕವಾಗಿ ಒಂದು ನಾಲ್ಕು ಮಾತು ಹೇಳುವುದು, ಯಕ್ಷಗಾನ ಯಾಕೆ ಬೇಕು ಅನ್ನುವುದನ್ನು ಬಗ್ಗೆ ಮನದಟ್ಟು ಮಾಡಿಸುವುದು ಮೊದಲಾಗಿ.
ಹ್ಮ್ ಹ್ಮ್ ಹ್ಮ್
ಯಾಕೆ ಯಕ್ಷಗಾನವನ್ನು ಕಲಿತ ಆ ವಿದ್ಯಾರ್ಥಿಗಳು ಅಂತ ಯಾರಿದ್ದಾರೋ, ಏಳನೇವರೆಗೆ ಒಂದು ವೇಷ ಮಾಡಿಕೊಂಡು ಏನೋ ತಯಾರಾದಂತಾದರೆ, ಅಂತಹ ಕಲಾವಿದ ಇದ್ದಾನಂತಾದರೆ ಅವನನ್ನು ಒಳ್ಳೆಯ ಕಲಿಯುವ ಅವನಿಗೆ ಆಸಕ್ತಿ ಉಂಟು ಅಂತಾದರೆ ಬೇಕಾದ ರೀತಿಯಾಗಿ ಅವನಿಗೆ ವಿದ್ಯಾಭ್ಯಾಸ ಕೊಡಿಸುವಂತಹ ಕೆಲವು ಸಂಸ್ಥೆಗಳಿದ್ದಾವೆ, ಕಾಲೇಜುಗಳಿದ್ದಾವೆ.
ಹ್ಮ್ ಹ್ಮ್ ಹ್ಮ್
ಈಗ ಆಳ್ವಾಸ್ ಅವರು ಅಲ್ಲಿ ಯಕ್ಷಗಾನವನ್ನು ಚೆನ್ನಾಗಿ ಅಧ್ಯಯನ ಮಾಡಿದ ಒಬ್ಬ ಹುಡುಗ ಇದ್ದ ಅಂತಾರೆ, ಅಲ್ಲಿ ಅದರ ಮೂಲಕವಾಗಿ ಅವನಿಗೆ ಹೆಚ್ಚಿನ ಕಲಿಕೆಯನ್ನು ಕೊಡುವ ಆಳ್ವಾಸ್ನವರಿದ್ದಾರೆ.
ಹ್ಮ್ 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 ಹ್ಮ್
ಇಂಥ ಕೆಲವು ಶಾಲೆಗಳು ಇದ್ದೆ. ಆದ್ದರಿಂದಾಗಿ ಅದನ್ನೆಲ್ಲ ಅವರಿಗೆ ಮನದಟ್ಟು ಮಾಡುವುದು ಮೊದಲಾಗಿ ಮಾಡುವುದು. ಮತ್ತು ಎಲ್ಲರಿಗೆ ಸ್ಟಡಿ ಯಕ್ಷಗಾನ ಅಂತ ಹೇಳಿದರೆ ಅದರ ಪೂರ್ವ ರಂಗದಲ್ಲಿ ನಿಲ್ಲುವ ಕ್ರಮ ಹೇಗೆ, ಅದನ್ನೆಲ್ಲ ಒಂದೊಂದೇ ಹೆಜ್ಜೆ ಹೆಜ್ಜೆಯಾಗಿ ಒಂದೊಂದೇ ಹೆಜ್ಜೆಗಳನ್ನು ಹೇಳಿಕೊಡೋದು.
ಹ್ಮ್
ಹೀಗೆ ಕುಣಿಯಿರಿ, ಹೀಗೆ ಕುಣಿಯಿರಿ ಅಂತ ನಾವೇ ಕುಣಿದು ತೋರಿಸಬೇಕು.
ಹ್ಮ್
ಅದು ಕೇವಲ ವಾರದಲ್ಲಿ ಒಂದು ದಿವಸ ಪಾಠ ಮಾಡಿದರೆ ಎರಡನೇ ವಾರಕ್ಕೆ ಮರೆತು ಹೋಗ್ತದೆ. ನಾವು ಆರಂಭಕ್ಕೆ ಒಂದು ತಿಂಗಳು ದಿನಂಪ್ರತಿ ಅಲ್ಲಿ ಹೋಗೋದು. ಶಾಲೆಯ ಸಮಯದಲ್ಲಿ ಅವ್ರ ಹತ್ರ ಹೇಳಿ ಒಂದು ಅರ್ಧ ಗಂಟೆ ಸಮಯ ತಗೊಳ್ಳೋದು. ಅವ್ರು ಶಾಲೆ ಬಿಡುವ ಹೊತ್ತಿಗೆ ಮಕ್ಕಳನ್ನು ಬಿಟ್ಟು ಬಿಡೋದು, ಯಾಕಂದರೆ ನಮಗೆ ಜವಾಬ್ದಾರಿ ಬೇಡ ಅಂತ.
ಹ್ಮ್
ಅವರ ಕ್ಲಾಸಿನ ಹೊತ್ತಿನಲ್ಲಿಯೇ ಒಂದು ಅದಕ್ಕೊಂದು ಅಂಥದ್ದು ಮಧ್ಯ ಸಮಯ ತಗೊಳ್ಳೋದು.
ಹ್ಮ್
ಅಷ್ಟರಲ್ಲಿ ಮಕ್ಕಳಿಗೆ ಹೆಜ್ಜೆಗಾರಿಕೆಯನ್ನು ಹೇಳಿಕೊಡೋದು, ನಾಳೆಯೂ ಹೇಳಿಕೊಡೋದು.
ಹ್ಮ್ ಹ್ಮ್
ಒಂದು ತಿಂಗಳು ಒಂದು ನಿಘಂಟಿನ ಅವರಿಗೆ ಒಂದು ಹೆಜ್ಜೆಗಾರಿಕೆ ಗಟ್ಟಿ ಆಯಿತು ಅಂತಾದರೆ ಮತ್ತೆ ವಾರಕ್ಕೊಂದು ಬಾರಿ ಪಾಠ ಮಾಡಿ ಸಾಕಾಗ್ತದೆ, ಇದು ಮರೆತು ಹೋಗೋದಿಲ್ಲ, ಗಟ್ಟಿ ಆಗ್ತದೆ.
ಹ್ಮ್
ಆಮೇಲೆ ಪ್ರಸಂಗಕ್ಕೆ ಹೋಗುವುದು.
ಹ್ಮ್.
ವರ್ಷ ಆದ ಕೂಡಲೇ ಒಂದು ಕಾರ್ಯಕ್ರಮ ಅವರ ಮೂಲಕವಾಗಿ ನಡೆಸುವುದು. ಹಾಗೆ ಅಂತೂ ಅದರಲ್ಲಿ ಬಹಳಷ್ಟು ಉತ್ತೀರ್ಣರಾದ ಹುಡುಗರಿದ್ದಾರೆ, ಹುಡುಗಿಯರು ಹುಡುಗರು ನಮ್ಮಲ್ಲಿ.
ಸರ್, ಈಗ ಧರ್ಮಸ್ಥಳ ಮೇಳ ಅನ್ನುವಂಥದ್ದು ಅದೆಷ್ಟೋ ಕಲಾವಿದರನ್ನ ಕೊಟ್ಟಂತಹ ಒಂದು ಸಂಸ್ಥೆ ಅಂತ ಇದ್ರೆ ಲಲಿತ ಕಲಾ ಕೇಂದ್ರ ಧರ್ಮಸ್ಥಳದ ಅದೆಷ್ಟೋ ಕಲಾವಿದರನ್ನ ನೀಡಿದೆ.
ಹೌದು ಹೌದು ಹೌದೌದು
ಧರ್ಮಸ್ಥಳ ಮೇಳ ಈಗ ಒಂದು ಕಲೆಗೆ ಮತ್ತು ಸಂಸ್ಕೃತಿಗೆ ಹೇಗೆ ಪಾತ್ರ ವಹಿಸ್ತದೆ, ವಿಶಿಷ್ಟತೆಯನ್ನ ಪಾತ್ರ ವಹಿಸ್ತದೆ ಅನ್ನೋ ಅಂತ?
ಹೌದು. ಸಂಸ್ಥೆ ಯಕ್ಷಗಾನವನ್ನು ಉಳಿಸಬೇಕು, ಯಕ್ಷಗಾನ ಬೇಕು, ಕಲಾವಿದನು ಉಳಿಬೇಕು ಎಂದಾಗಿದ್ದರೆ ಆ ಮಂಡಳಿ ನಡೆಸುವಂತಹ ವ್ಯವಸ್ಥಾಪಕರು ಅವರ ಬಗ್ಗೆ ತೋರಿಸುವಂತಹ ಕಾಳಜಿ, ಅವರ ಬಗ್ಗೆ ತೋರಿಸುವಂತಹ ಪ್ರೀತಿ ಅಲ್ವಾ, ಅದು ನಮ್ಮ ಕ್ಷೇತ್ರದಲ್ಲಿದೆ. ಕಲಾವಿದರಿಗೆ ಬೇಕಾಗಿ ಅವರಿಗೆ ಈಗ ಈಗ ಸಂಭಾವನೆಯೂ ಕೂಡ ಮೊದಲಿಗಿಂತ ತುಂಬ ಬದಲಾವಣೆ ಆಗಿದೆ. ಈಗ ಹೊಸ ಹೊಸ ಕಲಾವಿದರೆಲ್ಲ ಬಂದ ಕೂಡಲೇ ಅವ್ರಿಗೆ ಇಂತಿಷ್ಟು ಸಂಬ ಸಂಬಳ ಅಂತ ಹೇಳುವಂಥದ್ದೇ ನಿಗದಿ ಮಾಡಿಕೊಂಡೇ ಮೇಳಕ್ಕೆ ಆಯ್ ಆಯ್ಕೆ ಮಾಡಿಕೊಳ್ಳೋದು ಮಾತ್ರ ಅಲ್ಲ, ಕಲಾವಿದರ ಬಂದ ಕೂಡಲೇ ಒಂದು ವರ್ಷ ಎರಡು ವರ್ಷ ಆದ ಕೂಡಲೇ ಅವರಿಗೊಂದು ಪಿ ಎಫ್ ಅಂತ ಒಂದು ಮಾಡ್ತಾರೆ. ಆ ಮೂಲಕವಾಗಿ ಆ ಈ ಮೇಳ ಬಿಡುವಾಗ ಆ ಒಂದು ಅವರಿಗೆ ಎಂಥದ್ದು ಸಿಕ್ಕುವಂಥದ್ದು ಮೊತ್ತ ಅವರಿಗೆ ಸಿಗುವ ರೀತಿಯಾಗಿ ವ್ಯವಸ್ಥೆ ಮಾಡ್ತಾರೆ. ಮತ್ತು ಕಲಾವಿದನ ಪ್ರತಿಯೊಂದು ಸಮಸ್ಯೆಗಳಿಗೂ ಸ್ಪಂದಿಸ್ತಾರೆ. ಹಾಗಾಗಿ ಕಲೆಯನ್ನು ಕಲಾವಿದರನ್ನು ಉಳಿಸುವಲ್ಲಿ ನಮ್ಮ ಪೂಜ್ಯ ಕಾವಂದರು ಒಳ್ಳೆ ರೀತಿಯಾಗಿ ಆಸಕ್ತಿ ಇರಿಸಿಕೊಂಡವರು. ಹೌದು
ಸರ್, ಈಗ ಯುವ ಕಲಾವಿದರಿಗೆ ಒಂದು ಏನು ಹೇಳಲಿಕ್ಕೆ ಬಯಸ್ತೀರಾ? ಯಾವ ಒಂದು ಸಂದೇಶವನ್ನು ಹೇಳಲಿಕ್ಕೆ ಬಯಸ್ತೀರಾ? ಕಿವಿ ಮಾತು ಅನ್ನುವಂಥದ್ದು ಏನು?
ಅಗತ್ಯವಾಗಿ ಬೇಕದು. ಯುವ ಕಲಾವಿದರು ಕೇವಲ ಇವಾಗ ಕಾಲಮಿತಿಯಾಗಿ ಒಟ್ಟು ಓಡಾಟದಲ್ಲೇ ಹೋತಾ ಹೋಗ್ತಾರೆ. ಅದನ್ನು ಆದಷ್ಟು ಕಡಿಮೆ ಮಾಡಬೇಕು ಒಂದು. ಮತ್ತು ಕೇವಲ ಒಂದೇ ಪಾತ್ರಕ್ಕೆ ಒಬ್ಬರು ತಯಾರಾಗಿ ಬರುವುದು ಬೇಡ. ಅದರಲ್ಲಿ ಕಲೆಯ ಉಳಿಸುವಿಕೆಯ ಬಗ್ಗೆ ಅವರ ಪ್ರಯತ್ನಗಳು ಏನು ಪ್ರಯೋಜನ ಕೊಡುವುದಿಲ್ಲ. ಅದು ಕಲೆ ಉಳಿಬೇಕು ಅಂತಾದರೆ, ಅವ ಕಲಾವಿದನಾಗಬೇಕು ಅಂತಿದ್ದರೆ ವೃತ್ತಿ ಕಲಾವಿದನಾಗಿ ಮೇಳದಲ್ಲಿ ತೊಡಗಬೇಕವ. ಹವ್ಯಾಸಿ ಕಲಾವಿದರು ಒಂದು ದಿವಸಕ್ಕೆ ಅವರಿಗೆ ಚಪಲಕ್ಕೆ ಬೇಕಾಗಿ ಇವತ್ತೊಂದು ಒಂದು ವೇಷ ಮಾಡುವುದು, ನಾಳೆ ಅವನಿಗೆ ಸಿಕ್ಕಿದಾಗ, ಅವಕಾಶ ಸಿಕ್ಕಿದಾಗ ಅವನು ಮೇಳದವ್ರ ಹತ್ರ ಮಾತಾಡಿಕೊಂಡು ನಾಳೆ ನನಗೆ ಒಂಬತ್ತು ಗಂಟೆಗೆ ಬರಲಿಕ್ಕೆ ಆಗುವುದಿಲ್ಲ, ನಾನು ಬರುವಾಗ ಹನ್ನೊಂದು ಗಂಟೆ ಆಗ್ತದೆ, ನನ್ನ ವೇಷ ಬದಲಾಯಿಸಿ ಅಂತ ಹೇಳ್ಕೊಂಡು ಹೇಗೋ ಬಂದು ಅವರ ಸಂಭಾವನೆ ಸಿಗ್ಬೋದು. ಈಗ ಅದನ್ನು ಕೇವಲ ಕಲೆಗಾಗಿ ಅಲ್ಲ, ಅವರ ಜೀವನಕ್ಕೆ ಬೇಕಾಗಿ ದುಡಿಯುವ ಸ್ಥಿತಿಯಲ್ಲಿ ಹೋಗ್ತಾ ಇದ್ದಾರೆ. ಅವ ಕಲಾವಿದನಾಗಬೇಕು ಅಂತ ಆದರೆ ಕಲೆಯ ಬಗ್ಗೆ ಸ್ವಲ್ಪ ಅಧ್ಯಯನ ಮಾಡಬೇಕು, ಓದಬೇಕು, ಪುರಾಣ ಪ್ರಸಂಗಗಳನ್ನೆಲ್ಲ ತಿಳಿಯಬೇಕು, ಪ್ರಸಂಗ ಪುಸ್ತಕ ತಿಳಿಯಬೇಕು. ಹಾಗೆ ಓದಿಕೊಂಡಿದ್ದುಕೊಂಡು ಕೇವಲ ರಂಗದಲ್ಲಿ ಒಂದಷ್ಟು ಹೊತ್ತು ಕುಣಿದ್ರೆ ಸಾಲದು, ಕುಣಿದಕ್ಕೆ ಬೇಕಾದಷ್ಟು ಒಂದು ನಾಲ್ಕು ಒಳ್ಳೆಯ ಮಾತು ಹೇಳಬೇಕವ. ಹಾಗಿದ್ದುಕೊಂಡು ಕಲೆಯನ್ನು ಉಳಿಸುವಲ್ಲಿ ತಮ್ಮದು ಒಂದು ಪ್ರಯತ್ನ ಅನ್ನುವುದನ್ನು ಜನ ಗುರುತಿಸುವ ಹಾಗೆ ಮಾಡಿ ತೋರಿಸಬಹುದು. ಅಂಥದಕ್ಕೆ ಸ್ವಲ್ಪ ಮುಂದುವರೆದರೆ ಒಳ್ಳೆಯದು.
ಸರ್, ನಮ್ಮ ಒಂದು ಕಾರ್ಯಕ್ರಮಕ್ಕೆ ಬಂದು ನಿಮ್ಮ ಒಂದು ಅನುಭವದ ಮಾತುಗಳನ್ನು ಹಂಚಿಕೊಂಡ್ರೆ, ಕಾರ್ಯಕ್ರಮಕ್ಕೆ ಬಂದದಕ್ಕಾಗಿ ಧನ್ಯವಾದಗಳು ಸರ್.
ಮಾತ್ರ ಅಲ್ಲ, ಅಭಿಮತ ಈ ಚಾನೆಲ್ನವರು ಇಂಥ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ತಾ ಇದ್ದೀರಿ ಅನ್ನುವುದನ್ನು ನಾನು ನೋಡಿದ್ದೇನೆ, ಕೇಳಿದ್ದೇನೆ. ಈ ಮೊದಲು ಎಷ್ಟೋ ಮಂದಿ ಕಲಾವಿದರನ್ನು ಈ ರೀತಿ ಸಂದರ್ಶನ ಮಾಡಿ ಆ ಮೂಲಕವಾಗಿ ಜನರ ಅರಿವಿಗೆ ಬರುವಾಗೆ, ಗೊತ್ತು ಮಾಡುವಾಗೆ ನೀವು ಪ್ರಯತ್ನ ಮಾಡಿದಿರಿ. ಇಂಥ ಪ್ರಯತ್ನ ಮಾಡಿದ ಈ ಅಭಿಮತ ಸಂಸ್ಥೆಯ ಸರ್ವರನ್ನು ಕೂಡ ಪ್ರ ಪ್ರತ್ಯೇಕವಾಗಿ ಅವರನ್ನೆಲ್ಲ ನನಗೆ ಗುರುತಿಸಲಿಲ್ಲ, ಗೊತ್ತಾಗಲಿಲ್ಲ. ಎಲ್ರಿಗೂ ಕೂಡ ನನ್ನ ಮನದಾಳದ ವಂದನೆಗಳು.
ನಮ್ಮ ಉದ್ದೇಶ ಕೂಡ ಅಷ್ಟೇ ಸರ್, ನಿಮ್ಮ ಒಂದು ಕಲಾವಿದರ ಒಂದು ಅನುಭವದ ಮಾತುಗಳನ್ನ ಕೇಳುವಂಥದ್ದು, ಜನರಿಗೆ ಆ ಮೂಲಕವಾಗಿ ಯಕ್ಷಗಾನದ ಒಂದು ಅನುಭವದ ಮಾತುಗಳನ್ನ ತಿಳಿಸುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಕಾರ್ಯಕ್ರಮಕ್ಕೆ ಬಂದದಕ್ಕಾಗಿ ಧನ್ಯವಾದಗಳು ಸರ್.
ಅನಂತ ವಂದನೆಗಳು. ಸಂತೋಷ.
ಇದಾಗಿತ್ತು ಯಕ್ಷಧ್ರುವತಾರೆ ಕಾರ್ಯಕ್ರಮದಲ್ಲಿ ವಸಂತ ಗೌಡ ಕಾರ್ಯತ್ತಡ್ಕ ಅವರ ಯಕ್ಷ ಜೀವನದ ಅನುಭವದ ಮಾತುಗಳು. ಇದೇ ರೀತಿಯಾಗಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಕಲಾವಿದನ ಜೊತೆ ನಾನು ಸಿಗ್ತೇನೆ. ಅಲ್ಲಿ ತನಕ ನೋಡ್ತಾ ಇರಿ ಅಭಿಮತ. ಇದು ಜನಮನದ ನಾಡಿಮಿಡಿತ. ನಮಸ್ಕಾರ.
ಸತಿಗೆ ಷೋಡಶದ ಋತು ಸಮಯ ಏಕಾದಶಿ.